ಕೋಚಮಿಲ್ ಚುನಾವಣೆಯಲ್ಲಿ ಕೋಮುಲ್ ಚುನಾವಣೆಯಲ್ಲಿ ಜೈಬೇರಿ ಬಾರಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕೋಮುಲ್ನ ಹೊಸ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಗುರುಗಳು ನನ್ನ ಹಿತೈಷಿಗಳು ನಮ್ಮ ಅಣ್ಣನ ಸಮಾನರಾದ ನಾಗರಾಜನ್ ನಾಗರಾಜನವರೇ ಅದೇ ಥರ ನಾಗರಾಜನ್ನವರ ಜೊತೆಯಲ್ಲಿ ಪಶ್ಚಿಮ ಕ್ಷೇತ್ರದಿಂದ ನೂತನವಾಗಿ ಆಯ್ಕೆಯಾಗಿರುವ ಬಿ ವಿ ಸಾಮೇಗೌಡನ್ನವರೇ ನಮ್ಮ ಈ ಚುನಾವಣೆಯಲ್ಲಿ ಉಸ್ತುವಾರಿಯನ್ನು ವಹಿಸಿ ಅಚ್ಚುಕಟ್ಟಾಗಿ ದಿನ ಆಗಲಿರಲು ಶ್ರಮಿಸಿ ಇಬ್ಬರನ್ನು ಜೈಶೀಲರನ್ನಾಗಿ ಮಾಡಿರ್ತಕ್ಕಂಥ ನಮ್ಮ ನಾಯಕರು ಆನಂದ್ ರೆಡ್ಡಿ ನಮ್ಮ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅನ್ನೋರೆ ಅದೇ ಥರ ಇನ್ನೊಬ್ಬರು ಯಾವುದೇ ಚುನಾವಣೆ ಆಗಿರಲಿ ದಿನ ರಾತ್ರಿ ಅಲ್ಲದೆ ದುಡಿದು ಶ್ರಮಿಸುವ ಇನ್ನೊಂದು ವ್ಯಕ್ತಿ ಅಂತಂದರೆ ನಮ್ಮ ಎಮ್ ಆರ್ ಮುರಳಿ ಅನ್ನೋರು ನಮ್ಮ ಶ್ರೀನಿವಾಸ ರೆಡ್ಡಿ ಅನ್ನೋರು ಪಕ್ಷದ ಚುನಾವಣೆಗಳಲ್ಲಿ ಬಹುಮುಖ್ಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಎಲ್ಲರಿಗೂ ಇದು ಐದು ಗಂಟೆನ ನಾಲ್ಕು ಗಂಟೆನ ನಿದ್ದೆ ಸಮಯ ಅಲ್ಲದಿರ ಎಲ್ಲರಿಗೂ ಕಾಲ್ ಮಾಡಿ ಅವರವ್ರ ಜವಾಬ್ದಾರಿಯನ್ನು ಕೊಟ್ಟು ಈ ಈ ಇಬ್ಬರು ನಾಯಕರು ಗೆಲ್ಲಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ನಮ್ಮ ಡೆಲಿಗೇಟರ್ಸು ನಮ್ಮ ತಾಲೂಕಿನ ಡೆಲಿಗೇಟರ್ಸ್ಗೆ ಮೊದಲನೇದಾಗಿ ನಾನು ಕೃತಜ್ಞತೆಗಳನ್ನು ಇದ್ದೀನಿ ಅದೇ ಥರ ಏನು ವೇದಿಕೆ ಮತ್ತು ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಆಸೆ ಒಂದೇ ಏನು ಅವರ ಅನುಭವದಲ್ಲಿ ಅವರ ಅನುಭವಕ್ಕೆ ತಕ್ಕಂಗೆ ಪಕ್ಷಾತೀತವಾಗಿ ಕೋಮುಲನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳ್ಬಿಟ್ಟು ಈ ಸುದ್ದಿವಾಹಿನಿ ಮುಖಾಂತರ ನಾನೆಲ್ಲರಲ್ಲೂ ಕೂಡ ನಾನು ಮನವಿಯನ್ನು ಸಲ್ಲಿಸ್ತೇನೆ ಅದೇ ಥರ ಎಲ್ಲರಿಗೂ ಕೂಡ ಇಲ್ಲಿ ಆಗಮಿಸಿದ ಜನಪರ ಎಲ್ಲ ಜನರಿಗೂ ಕೂಡ ವಂದಿಸುತ್ತಾ ನನಗೆ ಈ ಅವಕಾಶವನ್ನು ಕೊಟ್ಟಂಥ ಎಲ್ಲರಿಗೂ ಒಂದು ಸುತ್ತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ